NAYANA BHARGAVA news ಮುಖ್ಯಾಂಶಗಳು. ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಆಗುವುದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ: ರಮೇಶ್ ಜಿಗಜಿಣಗಿ. ತಂಗಡಗಿಯಲ್ಲಿ ಮಹಾಶಕ್ತಿ ಕೇಂದ್ರದ ಕಾರ್ಯಕರ್ತರ ಸಭೆ. ವಾರ್ತೆಗಳ ವಿವರ. ಮತದಾರರ ಬೆಂಬಲ ನನಗಿದೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇಡೀ ದೇಶ ಮೋದಿ ಪರ ಇದೆ. ಮೋದಿ ಅವರ ಅಲೆಯಲ್ಲಿ ನಾನು ಮತ್ತೊಮ್ಮೆ ಗೆದ್ದು ಬರುತ್ತೇನೆ. ಇದು ನನ್ನ ಕೊನೆ ಚುನಾವಣೆಯಾಗಿದ್ದು, ನನ್ನ ಕೆಲಸ ಗೊತ್ತಿದ್ದವರು ನನ್ನ ಬಗ್ಗೆ ಪ್ರಚಾರ ತಾವೇ ಮಾಡಿ ಗೆಲ್ಲಿಸುವ ಸಂಕಲ್ಪವನ್ನ ಮಾಡಿದ್ದಾರೆ ಎಂದು ಸಂಸದ ವಿಜಯಪುರ ಲೋಕಸಭೆಯ ಮೀಸಲು ಕ್ಷೇತ್ರದ ಬಿಜೆಪಿ ಪಕ್ಷದ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಹೇಳಿದರು. ತಾಲೂಕಿನ ತಂಗಡಗಿಯಲ್ಲಿ ಶನಿವಾರ ಸಾಯಂಕಾಲ ನಡೆದ ರಕ್ಕಸ ತಂಗಡಗಿ ಮಹಾಶಕ್ತಿ ಕೇಂದ್ರದಲ್ಲಿ ಏರ್ಪಡಿಸಿದ್ದ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿ ತಾಲೂಕಿಗೆ ನ್ಯಾಷನಲ್ ಹೈವೇ ತಂದುಕೊಡುವ ಕೆಲಸವನ್ನ ಮಾಡಿದ್ದೇನೆ. ನನ್ನ ಸಾಧನೆಗಳ ಪಟ್ಟಿಯನ್ನ ನನ್ನ ಪಕ್ಷದ ಮುಖಂಡರೇ ಮಾಡಿ ಮತದಾರರಿಗೆ ಹಂಚುತ್ತಿದ್ದಾರೆ. ಒಬ್ಬ ದಲಿತ ಮನುಷ್ಯ ಇಷ್ಟು ವರ್ಷ ರಾಜಕೀಯದಲ್ಲಿ ಇದ್ದಾನೆ ಎಂದ್ರೆ ಅದಕ್ಕೆ ಬೇರೆ ಸಮಾಜದ ಬಾಂಧವರು ಮತ್ತು ನನ್ನ ದಲಿತ ಸಮಾಜದವರು ಕಾರಣ. ನಾನು ಮಾಡಿದ್ದನ್ನ ಎಂದು ನಾನೇ ಮಾಡೀನಿ ಅಂತ ಹೇಳಿಲ್ಲ ಎಂದರು.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದನ್ನು ತಪ್ಪಿಸ್ಲಕ್ಕಾಗೋದಿಲ್ಲ. ಆ ಮನುಷ್ಯನ ಎನ್ ಎಂಥ ದೈವಿ ಶಕ್ತಿ ಅದ ಅಂದ್ರೆ ಪ್ರತಿಯೊಬ್ಬ ಹಿಂದೂಗಳ ಪ್ರತಿಯೊಬ್ಬ ಮನು ಮನುಷ್ಯನ ಮನಸ್ಸಿನಲ್ಲಿ, ನಮ್ಮ ತಾಯಿಗಳ ಮನಸ್ಸಿನಲ್ಲಿ ಈ ದೇಶಕ್ಕೆ ನರೇಂದ್ರ ಮೋದಿ ಬೇಕು ಅಂತಕ್ಕಂಥ ಸಂಕಲ್ಪ ಸಂಕಲ್ಪ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿ ಅದ ಅಂತ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿ, ನನ್ನ ಕಾರ್ಯಕರ್ತರ ಮನಸ್ಸು ಮಾತ್ರ ಎಂದೂ ನಾನು ಜೀವನ ನಾನು ನುಸಿಲ್ಲ. ಅವ್ರು ಏನು ಹೇಳ್ಯಾರ, ನಾನು ಬೈದು ಏನಂದ್ರೂ ಕೂಡ ಅವ್ರನ್ನ ಸಹನೆ ಮಾಡಿಕೊಂಡು ನಗಿಸ್ಕೊಂಡು ಬರ್ರಪ್ಪ ಮಾಡಿಕೊಡ್ತೀನಿ ಅಂತ ಹೇಳಿ ನನ್ನ ಕೈಲಿ ಆದಷ್ಟು ಸಮಾಧಾನ ಮಾಡಿಕೊಟ್ರು ಮಾಡ್ಕೊತ ಬಂದೀನಿ. ಭಾಳ ಜನ ರಾಜಕಾರಣದಲ್ಲಿ ತಿಳ್ಕೊಳ್ಳೋದಿಲ್ಲ. ಕಾರ್ಯಕರ್ತರು ನಮ್ಮ ಜೀವನದ ಶಕ್ತಿ, ನಮ್ಮ ರಾಜಕಾರಣದ ಶಕ್ತಿ ಅನ್ನೋದು ತಿಳ್ಕೊಂಡಿಲ್ಲ. ನಾನು ಮಾತ್ರ ಭಾಳ ತಿಳ್ಕೊಂಡೀನಿ. ನನ್ನಲ್ಲಿರ್ತಕ್ಕಂಥ ನರನಾಡಿಗಳಲ್ಲಿ ರಕ್ತ ಯಾರು ಅಂದ್ರೆ ನನ್ನ ಕಾರ್ಯಕರ್ತರು ಅಂತಕ್ಕಂಥ ಭಾವನೆ ನಾನು ತಿಳ್ಕೊಂಡಿನಿ. ಜೀವನದಲ್ಲಿ ರಾಜಕಾರಣದಲ್ಲಿ ಎಷ್ಟೇ ಎತ್ತರಕ್ಕೆ ಹೋದ್ರು ಕೂಡ ನಾನು ಯಾವತ್ತೂ ಎತ್ತರಕ್ಕೆ ಹೋಗಿನಿ ಅಂತ ತಿಳ್ಕೊಂಡಿಲ್ಲ. ನಾನು ತಿಳ್ಕೊಂಡಿದ್ದು ಒಂದೇ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಿಮ್ಮ ಜೊತೆ ಇದ್ದೀನಪ್ಪ ಅಂತಕ್ಕಂಥ ಮಾತನ್ನು ತಿಳ್ಕೊಂಡಿನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನನಗೂ ಜೀವನದಲ್ಲಿ ಒಂದು ಆಸೆ ಅದ. ಆ ಆಶೆ ತೀರಿಸ್ಬೇಕಾದ್ರೂ ನಿಮ್ಮ ಕೈಯಾಗ. ಈಗೆಲ್ಲ ಹಿರಿಯರು ಅದಾರ, ಇಲ್ಲೆಲ್ಲ ಹಿರಿಯರು ಅದೀರಿ. ನನ್ನ ಮನೆ ಚಂದಾಗಿರ್ಬೇಕು, ನನ್ನ ಮಕ್ಕಳು ಚಂದಾಗಿರ್ಬೇಕು, ಮಕ್ಕಳ ಸಂಸಾರ ಚಂದಾಗಿರ್ಬೇಕು ಅಂತ ನಿಮಗೇನು ಆಸೆ ಅದಲ್ಲಪ್ಪ. ನನಗೊಂದೇ ಒಂದು ಆಸೆ ಅದ. ಏನಪ್ಪ, ನಾನು ಈ ಕಡಿ ಚುನಾವಣೆ ಹನ್ನೆರಡು ಹತ್ತು ಹತ್ತು ಹನ್ನೊಂದು ಚುನಾವಣೆಯನ್ನ ಎದುರಿಸಿರಿ. ಇದೊಂದು ಚುನಾವಣೆಯಲ್ಲಿ ನೀವು ಗೆಲ್ಸಿದ್ರ, ಹಿಂದೆ ಎರಡು ಸಲ ನೀವು ಗೆಲ್ಸಿದ ಮೇಲೆ ನರೇಂದ್ರ ಮೋದಿ ಅವರೇ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಕೈ ಎತ್ತಿನಪ್ಪ. ಇದೊಂದು ಮೂರನೇ ಸಲ ನನ್ನ ಜೀವನದಾಗ ಅವರು ಪ್ರಧಾನಮಂತ್ರಿ ಆಗ್ಲಿ ಅಂತ ಹೇಳಿ ಅದು ಕೈ ಎತ್ತಲಕ್, ಪ್ರಧಾನಮಂತ್ರಿ ಆಗ್ಲಕ್ ಕೈ ಎತ್ತಲಕ್ ನೀವು ಆಶೀರ್ವಾದ ಮಾಡ್ರಿ ಅಂತ ಹೇಳಿ ಮಾತ್ರ ನಿಮ್ಮಲ್ಲಿ ನಾನು ಕೇಳ್ಕೊಂಡು ಮಾಡ್ತಕ್ಕಂಥ ಕೆಲಸ ನಾನು ಮಾಡಿದೀನಿ. ನಾನು ಮಾಡೀನಿ ಅಂತಲ್ಲ, ನರೇಂದ್ರ ಮೋದಿ ಅವರು ನಾನು ಏನು ಕೇಳೀನಿ ಅದೆಲ್ಲಾ ಕೆಲಸಕ್ಕೆ ನನಗೆ ರೊಕ್ಕ ಕೊಟ್ಟರು ಅನ್ನೋ ಕಾರಣಕ್ಕಾಗಿ ಈ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳಾಗ್ಯಾವ. ಹಿಂದೆ ನೀವೇ ಹೇಳ್ರಿ ದಯವಿಟ್ಟು, ಇಷ್ಟು ಜನ ಹಿಂದೆ ಲೋಕಸಭಾ ಸದಸ್ಯರನ್ನು ನೋಡಿರಿ. ಭಾರತ ದೇಶದಿಂದ ಒಂದು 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 ಸಾವಿರ ಕೋಟಿ ಯಾರ ತಂದ್ರ ಮತ್ತು ನೂರು ಕೋಟಿ ಯಾರ ತಂದ್ರ ಎಂದೂ ಆಗಿಲ್ಲ. ಹಿಂದೆ ಎಂದೂ ಕಾಣದಷ್ಟು ಹಣವನ್ನ ಈ ಒಂದು ಹತ್ತು ವರ್ಷಗಳಲ್ಲಿ, ಹದಿನೈದು ವರ್ಷಗಳಲ್ಲಿ ಅಂದಾಜು ಒಂದು ಲಕ್ಷ ಕೋಟಿ ರೂಪಾಯಿ ಜಿಲ್ಲೆಯ ಅಭಿವೃದ್ಧಿಯ ಸಲುವಾಗಿ ನಾನು ನರೇಂದ್ರ ಮೋದಿ ಅವರ ಕಡೆಯಿಂದ ಜಗಳ ಮಾಡಿ, ಪತ್ರ ಮಾಡಿ, ಪತ್ರ ಬರೆದು ಇಡೀ ನನ್ನ ಜಿಲ್ಲೆಗೆ ತ್ವರಿತಗತಿಯಿಂದ ಆಗಬೇಕಾದಂಥ ಕೆಲಸವನ್ನ ಮಾಡ್ತಕ್ಕಂಥ ಪ್ರಯಾಸ ಮಾಡೀನಿ. ನಾನು ಎಂದೂ ಇದು ಗೋಳಗುಮ್ಟ ಕಟ್ಸೀನಿ, ಹುಬ್ಳಿ ಬುರ್ಜ ಕಟ್ಸೀನಿ ಅಂತ ಎಂದೂ ನಾ ಹೇಳಕ್ ಹೋಗಿಲ್ಲ ನನ್ನ ಜೀವನದಾಗ. ಆದ್ರೆ ಇವರೇ ನಮ್ಮ ಪಕ್ಷದವರು, ಇನ್ನು ಮುಂದಂತೂ ನೀ ಇಲೆಕ್ಷನ್ ನಿಂದ್ರೋದಿಲ್ಲ, ಇದೇ ನಿನ್ನ ಕಡೆ ಇಲೆಕ್ಷನ್, ಇಷ್ಟೆಲ್ಲ ಮಾಡಿದಿಪ್ಪ ನೀನು, ಇದು ಹೇಳೋದಿಲ್ಲ ಅಂದ್ರೆ ತಪ್ಪಾಗ್ತದ ಅಂತೇಳಿ ಅವರೇ ನಮ್ಮ ಅಧ್ಯಕ್ಷರು, ನಮ್ಮ ಹಿರಿಯರೆಲ್ಲರೂ ಕೂಡಿ ಆ ಸಣ್ಣದೊಂದು ಬುಕ್ಕ ಪ್ರಿಂಟ್ ಮಾಡಿ, ನೋಡಪ್ಪ ಜಿಗಜಿಣಗಿ ಅವರು ಲೋಕಸಭಾ ಸದಸ್ಯರಾದ್ಮೇಲೆ ಇಷ್ಟೊಂದು ಕೆಲಸ ಮಾಡ್ಯಾರ ಅಂತೇಳಿ ಅವ್ರು ಹೇಳಿ ನಿಮಗೆ ಗಮನಕ್ಕೆ ತಂದಾರ. ನಾನು ಯಾವತ್ತೂ ಕೂಡ ಹೇಳಲಿಲ್ಲ. ಆದ್ರೆ ಇಷ್ಟೇ ಎಲ್ಲಾ ತಾಲೂಕಿಗೆ ಒಂದೊಂದು ನ್ಯಾಷನಲ್ ಹೈವೇ ಅಪ್ಗ್ರೇಡ್ ಮಾಡ್ತಕ್ಕಂಥ ಕೆಲಸ ಮಾಡಿ ಹಂಗೆ ಮಾಡಿದ್ರಲ್ಲ ಇವತ್ತು. ಅವತ್ತು ರಾಮಕೃಷ್ಣ ಹೆಗಡೆ ಅವರು ಅವ್ರು ಕರೆದು ಕೇಳಿದ್ರು, ದೇಶಮುಖ್ ಸಜ್ಜನರ ನಿಮ್ಮ ಹುಡುಗನ ಮೇಲೆ ಈ ರೀತಿ ಕಂಪ್ಲೇಂಟ್ ಬಂದದ, ಅವ್ರು ಹೌದೇನ್ರಿ ಅಂತ. ಏ ಹಂಗಲ್ರಿ, ನಮ್ ಜನ ಎಲ್ಲಾರು ಕೂಡಿ ಆ ಹುಡುಗನ ಮಂತ್ರಿ ತೆಗೆದು ತಾವಾಗ್ಬೇಕು ಅಂತೇಳಿ ಪ್ರಯತ್ನ ಮಾಡ್ಲಕತ್ತಾರ, ಆ ಹುಡುಗ ಅಂತವ ಅಲ್ಲ ಅಂತೇಳಿ ಹೇಳಿದ ಮೇಲೆ ನನ್ನ ಮಂತ್ರಿಯನ್ನ ಸುಮಾರು ವರ್ಷ ರಾಮಕೃಷ್ಣ ಹೆಗಡೆ ಅವರು ಮುಂದುವರ್ಸದಾರ. ನಿಜವಾಗಿ ನನ್ನ ಜೀವನದಲ್ಲಿ ಯಾರಾದರೂ ಇದ್ರೆ ಈ ತಾಲೂಕಿನ ಇಬ್ಬರು ಹಿರಿಯರು, ರಾಜ್ಯದಲ್ಲಿರ್ತಕ್ಕಂಥ ಇಬ್ಬರು ಹಿರಿಯ ನಾಯಕರು ರಾಮಕೃಷ್ಣ ಹೆಗಡೆ ಮತ್ತು ಜೆ ಎಚ್ ಪಟೇಲ್ರ ಅನುಗ್ರಹದಿಂದ, ಆಶ್ ಅವರೆಲ್ಲರ ಆಶೀರ್ವಾದದಿಂದ ನಾನು ಇಷ್ಟು ವರ್ಷ ರಾಜಕಾರಣದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ಯದ ಅಂತ. ವ್ಯಕ್ತಿಯ ಸಲುವಾಗಿ ಯಾವ ರೆವನ್ಯೂ ಮಂತ್ರಿ ಬಿಡ್ತಾನೇನ್ರಿ ಹೇಳ್ರಿ? ದೇಶದಾಗ ರಾಜ್ಯದಾಗ ಎರಡನೇ ನಂಬರ್ ಮಂತ್ರಿ ಇದ್ದ ನಾನು, ಯಾರ್ಯಾರು ಬಿಡ್ತಾರ? ತಲೆ ಕೆಟ್ಟ ಮನುಷ್ಯ ನಾನು. ಒಬ್ಬರ ಒಬ್ಬ ಒಬ್ಬ ವ್ಯಕ್ತಿಯ ಮೇಲೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸದಿಂದ ನಾನು ರಾಜ್ಯದಲ್ಲಿರ್ತಕ್ಕಂಥ ರೆವೆನ್ಯೂ ಮಿನಿಸ್ಟರ್ ಬಂದ ಬಿಟ್ಟು ಬಂದೆಪ್ಪ. ಬಿಟ್ಟು ಬಂದು ಅವ್ರು ಚಿಕ್ಕೋಡಿಗೆ ಹೋಗಂದ್ರು, ಅದು ಹೋಗಿ ಶಂಕರಾನಂದ ವಿರುದ್ಧ ಚುನಾವಣೆಗೆ ನಿಲ್ಲಂದ್ರು, ಅವ್ರ ವಿರುದ್ಧ ನಿಂತೆ ಜನ ಗೆಲ್ಸಿದ್ರಪ್ಪ. ಅದಕ್ಕೆ ಈ ತಾಲೂಕಿನ ದೇಶ್ ದೇಶ್ಮುಖ್ ಸಾಹೇಬರು ನಿಜವಾಗಿ ನನಗೆ ಸಹಾಯ ಮಾಡಿದ್ರು. ಅದು ನಮ್ಮ ಎಂ ಎಸ್ ಗೌಡರಿಗೆ ಗೊತ್ತು, ಎಂ ಎಸ್ ಪಾಟೀಲ್ ಗೌಡರಿಗೆ ಗೊತ್ತದು. ಗುರಡ್ಡಿ ಕಾಕ ಆಮೇಲೆ ದೇಶ್ಮುಖ್ ಸಾಹೇಬರು ನನ್ನ ಮಂತ್ರಿ ಉಳಿಸಿದ್ರು. ಇವರು ಅವಾಗ ಯಾರು ನಮ್ಮ ಪ್ರಧಾನಮಂತ್ರಿಗಳಾಗಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಆ ಸಂದರ್ಭದಲ್ಲಿ ನಮ್ಮ ರಾಜ್ಯದ ನಾಯಕ ಅನಂತ್ ಕುಮಾರ್ ಸಾಹೇಬರು, ಮಹಾರಾಷ್ಟ್ರದ ನಾಯಕ ಪ್ರಮೋದ್ ಮಹಾಜನ್ ರವರು, ವೆಂಕಯ್ಯ ನಾಯ್ಡು ಅವರು ನನ್ನೆಲ್ಲ ಕರೆದ್ರು. ಕರೆದು, ಇಲ್ಲೊಬ್ಬ ನೀನು ಹೆಗಡೆ ಅವ್ರನ್ನ ಬಿಟ್ವಾ, ನೀ ದೇಶದಾಗ ಯಾವಾಗ ನೀ ಮಂತ್ರಿ ಕೇಳ್ತಿ, ನೀನು ಮಂತ್ರಿ ಕೊಡ್ತೇವ ಅಂದ್ರು. ಏಯ್ ಪ್ರಮೋದ್ಜಿ, ಪ್ರಮೋದ, ಈ ನಾ ರಾಮಕೃಷ್ಣ ಹೆಗಡೆ ಅವ್ರಿಗಿಂತ ನಿನ್ನ ಮಂತ್ರಿಗೆ ದೊಡ್ಡದೇನಯ್ಯ, ನಾನಂತೂ ಸತ್ರ ಬರುದಿಲ್ಲ. ಈ ಪಕ್ಷ ರಾಮಕೃಷ್ಣ ಹೆಗಡೆ ಈ ಜಗತ್ ದೇಶದಾಗ ಇರ್ಲಿಲ್ಲ ಅಂದ್ರ, ಜಗತ್ನಾಗ ಇರ್ಲಿಲ್ಲ ಅಂದ್ರೆ ನಿನ್ನ ಪಕ್ಷ ಸೇರ್ತೀನಪ್ಪ ಅಂತ ಹೇಳ್ದ. ಮತ್ ಹ್ಯಾಂಗ್ ಮಾಡೋದು ಅಂದ್ರ, ನಮ್ಮ ಬಸನಗೌಡ್ರು ಅದಾರ ಮಾರ್ರೆ, ಅವ್ರು ನಿಮ್ಮ ಪಕ್ಷದಾಗೆ ಅವಾಗ M L A M P ಅದಾರ, ಅವ್ರನ್ನೇ ಮಂತ್ರಿ ಮಾಡು ಅಂತ ಹೇಳಿ ನಾನು ತ್ಯಾಗ ಮಾಡದ ವ್ಯಕ್ತಿಯಪ್ಪ. ಸೇರ್ಬಿಡ ಕಾಂಗ್ರೆಸ್ ಸೇರು ಅಂದ್ರು. ಇಲ್ಲಿ ಇವನ ಕಾಂಗ್ರೆಸ್ ಯಾಕೆ ಸೇರ್ಬೇಕು ಒಬ್ಬ? ಏನಂತ ನಮ್ಗೆ ಮಾಡ್ಯದ, ನಮ್ಮ ದಲಿತರಿಗೆ ಮಾಡದ, ನಮ್ಮ ಮನೆ ಉದ್ಧಾರ ಮಾಡ್ಯದ, ಸಮಾಜ ಉದ್ಧಾರ ಮಾಡದ. ಹೋಗ್ಲಪ್ಪ, ಏನೂ ಮಾಡಿಲ್ಲಪ್ಪ. ಪಡೆದಿ ರಾಷ್ಟ್ರದ ಶಿಲ್ಪಿ ಅವನು, ಸಂವಿಧಾನ ಶಿಲ್ಪಿ, ರಾ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೆಲ್ಪ್ ಮಾಡ್ಯಾರ ಅಂದ್ರೆ ನಾ ಇರ್ತೀನಪ್ಪ. ಅವ್ರು ಉಗುಳಕ್ ಒಂದು ಆರು ಫೂಟ್ ಜಾಗ ಕೊಡ್ಲಿಲ್ಲ ದಿಲ್ಲಾಗ. ಅವ್ರು ಯಾರ ಮನ್ಯಾಗ ಸತ್ರು ಪ್ರಧಾನಮಂತ್ರಿ ಅರವತ್ತು ಮೂವತ್ತು ಎಕರೆ ಜಮೀನುಗಳು ಕೊಟ್ರಪ್ಪ. ಇಂಥ ಪಕ್ಷ ಸೇರಿಲ್ಲ ನಾನು. ಇಡೀ ನನ್ನ ಸಮಾಜವನ್ನ ವಿರುದ್ಧ ಹಾಕೊಂಡು ಹೆಗ್ಗಡೆಯವರು ತೀರಿ ಹೋದ ಮೇಲೆ ನಾನು ಭಾರತೀಯ ಜನತಾ ಪಕ್ಷ ಸೇರಿದ. ಹನ್ನೆರಡು ಚುನಾವಣೆಯಲ್ಲಿ ನಾನು ನಿಂತಪ್ಪ, ಹನ್ನೊಂದು ಚುನಾವಣೆಯಲ್ಲಿ ಗೆದ್ದ, ಒಂದು ಚುನಾವಣೆಯಲ್ಲಿ ಇಲ್ಲಿ ನನ್ನ ಕ್ಷೇತ್ರದಾಗ ನನಗೆ ಸೋಲಿಸಿದ್ರಪ್ಪ. ಅದು ಏನೇನೋ ಅಪಾದನೆ ಹೊರಿಸಿ. ಆದ್ರೆ ಒಬ್ಬ ದಲಿತ ವ್ಯಕ್ತಿ, ಒಬ್ಬ ದಲಿತ ಮನುಷ್ಯ ಇಷ್ಟೊಂದು ದೊಡ್ಡ ಸಮಾಜವನ್ನ ಹೆಗಲಿಗೆ ಹಾಕೊಂಡು ನನ್ನ ಜೊತೆ ಕರ್ಕೊಂಡು ಹೋಗೋದು ಎಷ್ಟು ಕಷ್ಟದ ಕೆಲಸ ನೀವೇ ಹೇಳಿ. ನಿಮ್ ನಿಮ್ಮಲ್ಲೇ ಆಗೋದಿಲ್ಲ, ನನ್ನೆಲ್ಲ ಗೊತ್ತದ. ಅಣ್ಣತಮ್ಮರ ಮನೆಯಾಗೆ ಆಗೋದಿಲ್ಲ, ಸಮಾಜ ಸಮಾಜದವ್ರಿಗೆ ಆಗೋದಿಲ್ಲ. ಅಲ್ರಿ, ಇಂಥದನ್ನೆಲ್ಲ ಹೆಂಗ್ರಿ ಹೆಂಗ್ ಒಯ್ಬೇಕು ನೀವೇ ಹೇಳ್ರಿ, ನೀವೇ ಹೇಳ್ರಪ್ಪ. ಆದ್ರೂ ಕೂಡ ನಾನು ಯಾವತ್ತೂ ಕೂಡ ಇದಕ್ಕೆ ಬೇಸರ ಮಾಡ್ಕೊಂಡಿಲ್ಲ. ಯಾರ ಮನ್ಯಾಗೂ ಯಾರಂದ್ರು ಅವ್ರದ್ದು ಇವ್ರಿಗೆ ಹೇಳಿಲ್ಲ, ಇವ್ರದ್ದು ಅವ್ರಿಗೆ ಹೇಳಿಲ್ಲ. ಈ ಸಮಾಜದವ್ರು ಅವ್ರಿಗೆ ಬೈದಿದ್ದ ಅದನ್ನ ಹೇಳಿಲ್ಲ, ಆ ಸಮಾಜದವ್ರು ಇವ್ರಿಗೆ ಬೈದಿದ್ದ ಇದನ್ನ ಹೇಳಿಲ್ಲ. ಇದೇ ನನ್ನ ರಾಜಕೀಯ ಗುಣ. ನಾನು ಚುನಾವಣೆ ನಿಂತಿದ್ದೀನಿ, ಓಟಂತೂ ಹಾಕ್ರಪ್ಪ ಅಂತ ಹೇಳಿ ಕೇಳಕ್ಕಂತೂ ಬಂದಿಲ್ರಪ್ಪ.
ಆದ್ರೆ ನನಗೆ ಒಂದ್ಸಲ ವಿಚಿತ್ರ ಅನಿಸ್ತದ, ಎಷ್ಟು ಸಲ ಓಟ್ ಹಾಕ್ಬೇಕು ಯಪ್ಪ ಇವರು ಅಂತೇಳಿ ನನಗೆ ಅನಿಸ್ತದ. ಬಿಡ್ಬೇಕು ಅಂತ ಬಹಳ ಪ್ರಯತ್ನ ಮಾಡಿ ಈ ಸಾರಿ ಬಿಟ್ಟೇ ಬಿಡ್ಬೇಕು ಅಂತೇಳಿ ಮನ್ಯಾಗ ಕೂತಿದ್ದೆ ಸುಮ್ಮನೆ. ಮತ್ತೆ ಡೆಲ್ಲಿದಿಂದ ಫೋನ್ ಮಾಡಿ ನೀನೇನು ವರಿ ಮಾಡಬೇಡಪ್ಪ, ನಿನಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳಿದ್ರಪ್ಪ. ನಾ ಏನ್ ಮಾಡಿ ಹೇಳಿ ನೋಡೋಣ.
ಮಾಜಿ ಎಂಎಲ್ಸಿ ಲೋಕಸಭಾ ಚುನಾವಣೆಯ ವಿಜಯಪುರ ಸಂಚಾಲಕ ಅರುಣ್ ಶಾಪುರ್ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಮುಳುಗುವ ಹಡಗಾಗಿದ್ದು ದೇಶದಲ್ಲಿ ಎಲ್ಲೂ ಕಾಂಗ್ರೆಸ್ ಪಕ್ಷ ಕಾಣಸಿಗುವುದಿಲ್ಲ. ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಒಂದಾಗಿ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರ ಪರವಾಗಿ ಪ್ರಚಾರವನ್ನ ಮಾಡುತ್ತೇವೆ. ಬಿಜೆಪಿ ನಾಲ್ಕುನೂರು ಸ್ಥಾನ ಗಳಿಸಿದರೆ ರೈತರ ಬೆಲೆ ರೈತರ ಬೆಲೆ ನಿಗದಿ ಮಾಡುವ ಕಾನೂನು ಜಾರಿಗೊಳ್ಳಲಿದೆ. ಜಿಗಜಿಣಗಿ ಟೀಕೆ ಮಾಡುವವರಿಗೆ ಅವರ ಸಾಧನೆಯೇ ಉತ್ತರ ನೀಡಿದೆ. ಅಧಿಕಾರ, ಭಿನ್ನಾಭಿಪ್ರಾಯ, ಲಾಲಸೆಗಳನ್ನು ಬಿಟ್ಟು ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು ಎಂದು ಕೆಲಸ ಮಾಡಬೇಕಿದೆ. ಏನೇ ಸಂಗತಿಗಳಿದ್ದರೂ ಬದಿಗೊತ್ತಿ ಎಲ್ಲ ನಾಯಕರು ಒಂದಾಗಿ ಕೆಲಸ ಮಾಡಬೇಕಿದೆ ಎಂದರು.
ನಮ್ಮ ನಡಹಳ್ಳಿ ಅವರು, ನೀವು ಎಲ್ಲರೂ ಸೇರಿ ನಮ್ಗ ಮುದ್ದೆ ಬೇಡ, ಹೈಯೆಸ್ಟ್ ಲೀಡ್ ಕೊಡ್ತು ಅನ್ನುವಂತ ಸಂಗತಿಯನ್ನ ಸಾಧಿಸುವ ಅಗತ್ಯ ಅನ್ನುವಂತ ಮಾತನ್ನ ಹೇಳ್ತೇನೆ. ಎನ್ ಡಿ ಎ ಈ ಬಾರಿ ಇದೆ, ಜನತಾದಳದ ಶಕ್ತಿ ನಮ್ ಜೊತೆಗಿದೆ. ನೋಡ್ರಿ, ದೇವೇಗೌಡರು ಅವತ್ತೇನ್ ಹೇಳಿದ್ರು? ಮೋದಿ ಏನಾರ ಪ್ರೈಮ್ ಮಿನಿಸ್ಟರ್ ಆದ್ರ ಈ ದೇಶನೇ ಬಿಟ್ಟು ಹೋಗ್ತೀನಿ ಅಂದಿದ್ರು. ಆದ್ರೆ ಮೋದಿ ಅವ್ರ ಜೊತೆ ಹೆಂಗ್ ನಡ್ಕೊಂಡ್ರು? ಸ್ವತಃ ದೇವೇಗೌಡರು ಡೆಲ್ಲಿಗೆ ಹೋದ್ರ ಅವ್ರ ವೀಲ್ ಚೇರ್ ಅನ್ನ ಮೋದಿಯವರೇ ತಳ್ಕೊಂಡು ಹೋದ್ರು. ವ್ಯಕ್ತಿಯ ಮನಸ್ಸನ್ನ ಗೆಲ್ಲುವುದರ ಮೂಲಕ, ಸಂಘರ್ಷದ ಮೂಲಕ ಅಲ್ಲ, ಒಂದು ಸಮನ್ವಯದ ಮೂಲಕ, ವ್ಯಕ್ತಿತ್ವದ ಮೂಲಕ ಮೋದಿ ಅವರು ಅವ್ರ ಹೃದಯವನ್ನು ಗೆದ್ರು. ಇವತ್ತು ಅದೇ ದೇವೇಗೌಡರು ಪಟ್ ಪಟ್ಟಂತ ಸಂಕಲ್ಪ ಏನು, ತೊಟ್ಟಂತ ಸಂಕಲ್ಪ ಏನಂತಂದ್ರ, ಯಾವುದೇ ಶಕ್ತಿ ಎದುರಿಗೆ ಬಂದ್ರು ಮೋದಿ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು. ಎರಡೇ ಎಂ ಪಿ ಕೊಡ್ರಿ, ಮೂರೇ ಎಂ ಪಿ ಕೊಡ್ರಿ, ಜೆ ಡಿ ಎಸ್ ಬಹಳ ಬೇಕು ನಮಗೆ, ಕಡಿಮೆ ಬೇಕಂತಿಲ್ಲ. ಆದ್ರೆ ಮೋದಿ ಪ್ರೈಮ್ ಮಿನಿಸ್ಟರ್ ಆಗೋ ಸಂಬಂಧ ನೀವು ಕೊಟ್ಟಾಡ್ತೋತೀವಿ ಅಂತ ಹೇಳ್ತಾರಂದ್ರ ನಾವು ನೀವು ಹೆಂಗ್ ವಿಚಾರ ಮಾಡ್ಬೇಕು ಅನ್ನೋದು ನಿಮಗೆ ಬಿಟ್ಟು ಬಿಡ್ತೇನೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ಆರ್ ಎಸ್ ಪಾಟೀಲ್ ಕುಚ್ಬಾಳ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಮಾತನಾಡಿ, ರಮೇಶ ಜಿಗಜಿಣಗಿ ಅವರ ಬಗ್ಗೆ ಇಲ್ಲಸಲ್ಲದ ಆರೋಪಗಳನ್ನ ಮಾಡುತ್ತಿದ್ದಾರೆ. ಅವರು ಏನಂತ ಪಕ್ಷದ ಎಲ್ಲರಿಗೂ ಗೊತ್ತು. ಅವರ ಗೆಲುವಿಗೆ ನಾವೆಲ್ಲರೂ ಶ್ರಮಿಸಬೇಕಿದೆ ಎಂದರು.
ಅಲ್ಲೇ ಏನೇ ಲಗಾಟಿ ಹೊಡೆದ್ರು ಕೂಡ ಯಾರೇ ಏನೇ ನಮ್ಮ ಜಿಗಜಿಣಗಿ ಸಾಹೇಬ್ರ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಮೊನ್ನೆ ಯಾರು ಜಿಗಜಿಣಗಿ ಸಾಹೇಬ್ರ ಬಗ್ಗೆ ಸಾಹೇಬ್ರ ಬಗ್ಗೆ ಮಾತಾಡಿದ್ದ, ನೀವು ಅವ್ರು ಓಟ್ ಹಾಕೋದು ಬೇಡ ಅಂತ ಅವ್ರಂದ್ರು. ಅದನ್ನೇನು ಮಾಡಿದ್ರು, ಇಡೀ ಸಮಾಜಕ್ಕೆ ಸುತ್ತುವರಿಸಿದ್ರು. ಲಂಬಾಣಿ ಸಮಾಜಕ್ಕೆ ಓಟ್ ಹಾಕಬಾರ್ದು ಜಿಗಜಿಣಗಿ ಸಾಹೇಬ್ರ ಅಂತ. ಅದಕ್ಕೆ ಬೇರೆ ದಾರಿ ಇಲ್ಲ, ಅವ್ರಿಗೆ ಅಪಪ್ರಚಾರ ಒಂದೇ ದಾರಿ ಐತೆ ಅಂತ ಮಾತನ್ನು ಈ ಸಂದರ್ಭ ಹೇಳ್ತೇನೆ. ಇಂತಹ ಯಾವ ಅಪಪ್ರಚಾರಗಳು ಜಿಗಜಿಣಗಿ ಸಾಹೇಬರ ಗೆಲುವಿಗೆ ಅಡ್ಡಿ ಆಗುದಿಲ್ಲ. ಅವ್ರು ಖಂಡಿತ ಗೆಲ್ತಾರ. ಗೆದ್ದು
ವ್ಯಾಕ್ಸಿನ್ ಕೊಡಬೇಕಂತಂದ್ರ ಕೂಡ ಅದನ್ನ ಮೊದಲು ಮೋದಿ ಇಂಜೆಕ್ಷನ್ ಏ ಹಾಕೊಂಡ್ರೆ ಹಂಗಾಗ್ತದೆ ಹಿಂಗಾಗ್ತದ ಅಂತ ಅಪಪ್ರಚಾರ ಮಾಡಕ್ ಪ್ರಯತ್ನ ಪಟ್ರು. ಏನ್ ಮಾಡಿದ್ರು ಮೋದಿಯವ್ರ ಬಗ್ಗೆ ಮಾತಾಡಿದ್ರು. ಆದ್ರೆ ಮೋದಿಯವರು ಪ್ರತಿಯೊಂದು ಸಕಾರಾತ್ಮಕವಾಗಿ ತಗೊಂಡೇ ಅದು ಅನುಷ್ಠಾನ ಮಾಡಿದ್ರು. ಮೋದಿಯವರ ಆಡಳಿತದಲ್ಲಿ ಒಂದೇ ನಮ್ಮ ಅನೇಕ ಕೇಂದ್ರ ಮಂತ್ರಿಗಳು ಹೇಳ್ತಕ್ಕಂಥದ್ದು ಏನಂದ್ರ, ಯಾವದನ್ನ ಹೋಗಿ ನೀ ಅಡಿಗಲ ಮಾಡ್ತಿ ಅದ ನಿನ್ನ ಕೈಯಿಂದನೇ ಅದನ್ನ ಉದ್ಘಾಟನೆ ಆಗ್ಬೇಕಂತ ಅನ್ನುವಂಥದ್ದು. ಹೀಗಾಗಿ ಸುದೀರ್ಘ ಹತ್ತು ವರ್ಷದಲ್ಲಿ ಇವತ್ತು ಭಾರತ ಜಗತ್ತಿನ ಐದನೇ ಶ್ರೀಮಂತರ ಸಾಲಿ ಬಂದ್ ನಿಂತ ಇವತ್ತ. ಮುಂದಿನ ಅವಧಿಗೆ ಮೂರನೇ ಸ್ಥಾನದಾಗ ಅದು ಬಂದು ನಿಲ್ಲಬೇಕು. ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿ ಅನ್ನೋದ್ರಾಗ ಭಾರತ ನಂಬರ್ ಒನ್ ಸ್ಥಾನದಲ್ಲಿ ಇರ್ಬೇಕು, ಜಗತ್ತಿನ ದೊಡ್ಡ ಸ್ಥಾನದಾಗ ಅದು ಭಾರತ ಇರ್ಬೇಕು ಅನ್ನೋಂಥ ಕನಸಿನೊಂದಿಗೆ ಕೆಲಸ.
ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಕೆಂಚಪ್ಪ ಬಿರಾದಾರ್ ಮಾತನಾಡಿ, ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು. ಅವರೊಬ್ಬ ಶ್ರೇಷ್ಠ ಪ್ರಧಾನಿಯಾಗಿದ್ದು ಮತ್ತೊಮ್ಮೆ ಹಿಂದೂ ಸಾಮ್ರಾಜ್ಯ ನಿರ್ಮಾಣವಾಗಲು ಪಣ ತೊಡಬೇಕಿದೆ. ರಕ್ಕಸ ತಂಗಡಿಗೆಯಲ್ಲಿ ಹಿಂದೂ ಸಾಮ್ರಾಜ್ಯ ಪತನವಾಗಿದೆ, ಮತ್ತೆ ಹಿಂದೂ ಸಾಮ್ರಾಜ್ಯ ನಿರ್ಮಾಣ ಮಾಡಬೇಕು. ರಮೇಶ್ ಜಿಗಜಿಣಗಿ ಅವರು ಜಾತ್ಯತೀತ ವ್ಯಕ್ತಿಯಾಗಿದ್ದಾರೆ ಎಂದರು. ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯ ಹೇಮರೆಡ್ಡಿ ಮೇಟಿ, ಪಕ್ಷದ ಹಿರಿಯ ಮುಖಂಡ ಎಂಎಸ್ ಪಾಟೀಲ್, ಮಲಕೇಂದ್ರಗೌಡ ಪಾಟೀಲ್ ಮಾತನಾಡಿ, ಪ್ರತಿಯೊಬ್ಬರು ಬೂತ ಮಟ್ಟದಲ್ಲಿ ಜಿಗಜಿಣಗಿ ಪರವಾಗಿ ಮತಯಾಚನೆ ಮಾಡಬೇಕು. ಮತಕ್ಷೇತ್ರದ ಎಲ್ಲ ಮನೆಗಳಿಗೆ ಹೋಗಿ ನರೇಂದ್ರ ಮೋದಿಯವರು ಮಾಡಿದ ಸಾಧನೆ ಯೋಜನೆಗಳ ಬಗ್ಗೆ ವಿವರಿಸಬೇಕು ಎಂದರು. ಜೆಡಿಎಸ್ ಪಕ್ಷದ ಮುಖಂಡ ಬಸವರಾಜ ಭಜಂತ್ರಿ ಮತ್ತಿತರರು ಮಾತನಾಡಿ ಜಿಗಜಿಣಗಿ ಪರ ಕೆಲಸ ಮಾಡುವಂತೆ ಮನವಿ ಮಾಡಿದರು.
ನಿಮ್ಗಾಗಲೇ ಗೊತ್ತಾಗದ, ನೀವು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ಒಂದು ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ ಏನು ಒಂದು ರಾಜಕೀಯ ವ್ಯವಸ್ಥೆ ಹೇಗದ, ಕಾಂಗ್ರೆಸ್ ಪಕ್ಷದ ಹೇಗದ ಅಂತ ತಾವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಪತ್ರಿಕಾ ಮಾಧ್ಯಮಗಳಲ್ಲಿ ತಿಳ್ಕೊಂಡು ನಾವು ಮಾಡೋ ಕರ್ತವ್ಯ ಇಷ್ಟೇ. ಲೋಕಸಭಾ ಕ್ಷೇತ್ರ ಅಂದ್ರೆ ಎಂಟುನೂರು ಒಂಬೈನೂರು ಹಳ್ಳಿ, ಲೋಕಸಭಾ ಅಭ್ಯರ್ಥಿಗಳೆಲ್ಲ ಊರಿಗೆ ಅಡ್ಡಾಡಕ್ ಆಗಂಗಿಲ್ಲ. ಇದನ್ನ ನಾವೇ ಸ್ವಂತ ಜವಾಬ್ದಾರಿ ತಗೊಂಡು ತಾಲೂಕಾ ಮುಖಂಡರು ತಾಲೂಕಾ ಲೆವೆಲ್ನಲ್ಲಿ, ಹಳ್ಳಿಯ ಮುಖಂಡರು ಹಳ್ಳಿ ಲೆವೆಲ್ನಲ್ಲಿ, ಬೂತ್ ಮಟ್ಟದ ಮುಖಂಡರು ಬೂತ್ ಮಟ್ಟದಲ್ಲಿ ಪ್ರತಿಯೊಬ್ಬರು ನಮ್ಮ ಸರ್ಕಾರದ ಸಾಧನೆಗಳನ್ನು ಜನರಿಗೆ ತಿಳಿ ಹೇಳಿಸಿ ನಾವೇ ಪ್ರತಿ ಮನೆ ಮನೆಗೆ ಅಡ್ಡಾಡಿ ಈ ಲೋಕಸಭಾ ಅಭ್ಯರ್ಥಿಗಳನ್ನ ಆರಿಸ್ತರಬೇಕು, ಮೋದಿಯವ್ರನ್ನ ಕೈ ಬಲಪಡಿಸಬೇಕು ಅನ್ನೋ.
ಜಿಗಜಿಣಗಿ ಸಾಹೇಬರು ಮಾಡಿದಂತ ಕೆಲಸಗಳು ಸಾಕಷ್ಟಿವೆ. ಅದರಂತೆ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿಯವರು ಹನ್ನೆರಡು ಸಾವಿರ ಕೋಟಿ ಫಿಲ್ಟರ್ ನೀರು ಮನೆ ಮನೆಗೆ ತಲುಪುವಂತ ಕೆಲಸವನ್ನು ಮಾಡಿದವರು ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿಯವರು. ಅದರಂತೆ ಕೂಡ ಐವತ್ತೈದು ಅರವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಒಂದು ಯೋಜನೆಯನ್ನು ಮನೆ ಮುಟ್ಟುವಂತ ಕೆಲಸ ಅವರು ಮಾಡಲೇ ಇಲ್ಲ.
ಕೆಲವು ಮಂದಿ ಹುಟ್ಟೋಕ್ಕಿಂತ ಮೊದಲ ಮಂತ್ರಿ ಅವರು. ಇಲ್ಲಿ ಏನ್ ಕುಂತಿರಿ ಅರ್ಧ ಮಂದಿ ಹುಟ್ಟೋಕ್ಕಿಂತ ಮೊದಲ ಮಂತ್ರಿ ಇದ್ದವರು. ಇದೊಮ್ಮೆ ನಮ್ಮ ಅಭಿಲಾಷೆ, ತಾವು ವಯಸ್ಸಾಗೈತಿ, ಇದೇ ಲಾಸ್ಟ್ ಕೊನೆ ಚುನಾವಣೆ, ಅದಕ್ಕೆ ಕೇಂದ್ರದಲ್ಲಿ ಮಂತ್ರಿ ಆಗ್ಬೇಕು ಅನ್ನೋದು ನಮ್ಮ ಆಸೆ. ರಾಜ್ಯದಲ್ಲಿ ನೀವು ಮತ್ತವ್ರು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು, ಅವ್ರ ಮುಂದೆ ಹೇಳುದಿಲ್ಲ. ದಲಿತರು ಈ ರಾಜ್ಯದಲ್ಲಿ ಸಿಎಂ ಆಗ್ಬೇಕಂತ ಬಹಳ ಮಂದಿ ಕೂಳ್ತಾರ. ಪಾಪ ಖರ್ಗೆ ಸಾಹೇಬರು ಒಳ್ಳೆಯವರು, ಖರ್ಗೆ ಸಾಹೇಬರನ್ನ ಇನ್ನೂ ಅವರು ಮುಖ್ಯಮಂತ್ರಿ ಮಾಡಲಿಲ್ಲ. ಅದ್ರ ಬಂಧುಗಳೇ, ಅಂತ ಅವಕಾಶ ಸಿಕ್ಕರ ಭಾರತೀಯ ಜನತಾ ಪಕ್ಷದಾಗ ದಲಿತರ ಮುಖ್ಯಮಂತ್ರಿ ಮಾಡುವಂತ ಅವಕಾಶ ಐತಿ.
ಕಾಂಗ್ರೆಸ್ ಪಕ್ಷವನ್ನ ಬುಡ ಸಮೇತ ಕಿತ್ತೊಗೆಯುವ ಸಲುವಾಗಿ ನಾವೆಲ್ಲ ಎನ್ ಡಿ ಎ ಕಾರ್ಯಕರ್ತರುಗಳು ಒಗ್ಗಟ್ಟಾಗಿ ಈ ಒಂದು ಚುನಾವಣೆಯನ್ನು ಎದುರಿಸೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಕರೋನಾ ಅಂತ ಸಂದರ್ಭದಲ್ಲಿ ಬಹಳ ಅತ್ಯಂತ ದೇಶ ಜನಜೀವನ ಅಸ್ತವ್ಯಸ್ತ ಇದ್ದಂತ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಇನ್ನ ಅಮೆರಿಕದಾಗಿನ ಚಿಕಿತ್ಸೆ ನಡೆದಿದ್ದಿಲ್ಲ, ನಮ್ಮ ದೇಶಕ್ಕೆ ಚಿಕಿತ್ಸೆಯನ್ನು ತಂದು ಕೊಟ್ಟಂತ ಮೋದಿಜಿಯವರು ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ. ಅದನ್ನ ಇದು ಕಾಂಗ್ರೆಸ್ ಪಕ್ಷದವ್ರು ಏನ್ ಮಾಡ್ತಿದ್ರಪ್ಪ ಅಂತಂದ್ರೆ ಇದು ಬಿಜೆಪಿ ಅವ್ರ ಇಂಜೆಕ್ಷನ್ ಅಂತಿದ್ರು ಅವ್ರು. ಬಿಜೆಪಿ ಅವ್ರ ಇಂಜೆಕ್ಷನ್ ಅಂತೇಳಿ ಬಿಜೆಪಿ ಪಕ್ಷದ ಮೇಲೆ ಆರೋಪ ಮಾಡ್ತಕ್ಕಂಥದ್ದು ಅವ್ರು ಕಾಂಗ್ರೆಸ್ ಪಕ್ಷದವ್ರು ಮಾಡಿದ್ರು. ರಾಹುಲ್ ಗಾಂಧಿ ಹೋಗಿ ಕಳವಳಿ ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಂತಿದ್ರು. ಅದಕ್ಕೆ ಈ ತರ ಅನೇಕ ಉದಾಹರಣೆಗಳು ಇದಾವೆ ಅಭಿವೃದ್ಧಿ ಪರವಾಗಿ ಇರ್ತಕ್ಕಂಥವ್ರು ಮೋದಿಜಿಯವರು.
ಪಕ್ಷದ ಮುಖಂಡ ಬಿಜೆಪಿ ಮಂಡಲದ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಸೋಮನಗೌಡ ಪಾಟೀಲ್ ನಡಹಳ್ಳಿ, ಸೋಮನಗೌಡ ಬಿರಾದಾರ, ಮಲ್ಲಿಕಾರ್ಜುನ ತಂಗಡಗಿ, ಸಂಗಮ ದೇವರಳ್ಳಿ, ಗೋರಮ್ಮ ಹುನಗುಂದ್, ಶ್ರೀಶೈಲ್ ದೊಡಮನಿ, ರಾಜು ಬಳ್ಳೊಳ್ಳಿ, ಲಕ್ಷ್ಮಣ್ ಬಿಜ್ಜೂರ್, ಸಾಬು ಮಾಶಾಳ್, ಅರವಿಂದ್ ಕಾಶಿನಕುಂಟಿ, ಸಿದ್ದು ಬೊಳ್ಳ, ಗಿರೀಶ್ ಗೌಡ ಪಾಟೀಲ್ ಮುರಾಳ್, ಶಿವಾನಂದ ಮಗ್ನಿ, ಮಹಾಶಕ್ತಿ ಕೇಂದ್ರದ ಕಾರ್ಯಕರ್ತರು ಸೇರಿದಂತೆ ಕ- ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.